ನಮ್ಮ ಸರ್ಕಾರ ಬಂದ ಮೇಲೆ ನಾನು ಇಡೀ ದೇಶದ ಮಾಹಿತಿಯನ್ನ ಕಳೆದ ಎರಡು ದಿನದಿಂದ ನಾವೇನ್ ಮಾಡಿದ್ದೀವಿ ಬೇರೆ ರಾಜ್ಯ ಏನೇನು ಮಾಡಿದ್ದಾರೆ ಅಂತ ಹೇಳಿ ಒಂದು ಸಣ್ಣ ಮಾಹಿತಿಯನ್ನ ತರಿಸಿಕೊಂಡೆ ಬಹುಶಃ ನಮ್ಮ ಸರ್ಕಾರ ಬಂದ ಮೇಲೆ ಇವತ್ತುವರೆಗೂ ಈಗಾಗಲೇ ಏನು ನಮ್ಮ ಮಂತ್ರಿಗಳು ಎರಡು ಸಾವಿರ ಬಸ್ ಅನ್ನ ನಾವು ಸೇರ್ಪಡೆ ಮಾಡಬೇಕು ಅಂತ ಹೇಳಿ ಕಾರ್ಯಕ್ರಮ ರೂಪಿಸಿ ಹೆಜ್ಜೆಜ್ಜೆಗೂ ಹೆಜ್ಜೆಜ್ಜೆಗೂ ಆಗ್ತಾ ಇದೆ ಇಡೀ ರಾಷ್ಟ್ರದಲ್ಲೇ ಈ ಕರ್ನಾಟಕ ರಾಜ್ಯದ ಸೇವೆ ಜನರ ಸೇವೆ ಸಾಮಾನ್ಯರ ಸೇವೆ ಒಂದು ದೊಡ್ಡ ಇತಿಹಾಸ ಅನ್ನೋದನ್ನ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ ಇದಕ್ಕೆ ನಾನು ನಮ್ಮ ಮಂತ್ರಿಗಳಾದಂತ ರಾಮಲಿಂಗರೆಡ್ಡಿ ಸಾಹೇಬ್ರೆ ನಮ್ಮ ಮಂತ್ರಿಗಳಂತ ರಾಮಲಿಂಗಾರೆಡ್ಡಿ ಸಾಹೇಬ್ರನ್ನ ಅಭಿನಂದಿಸ್ತೀನಿ ಅವರು ಪಿಂಕ್ ಬಸ್ ಶುರು ಮಾಡಿಸಿ ಇವತ್ತು ಹೆಣ್ಮಕ್ಳಿಗೆ ಅನುಕೂಲ ಆಗಲಿ ಅಂತೇಳಿ ಪಿಂಕ್ ಶರ್ಟ್ ಹಾಕೊಂಡು ಅವರು ಕೂಡ ಭಾಳ ಅಟ್ರಾಕ್ಟ್ ಮಾಡಲಿಕ್ಕೆ ಈಗ ಹೊರಟು ಬಿಟ್ಟಿದ್ದಾರೆ ಸೊ ಬ್ರ್ಯಾಂಡಿಂಗು ಪಿಂಕ್ ಬಸ್ ಎಲ್ಲ ನನಗೆ ಸಲಹೆಗಳು ಬಂದಿದೆ ಅನೇಕ ಜನರಿಂದ ಪಿಂಕ್ ಬಸ್ನ ನೀವು ಚೇಂಜ್ ಮಾಡಬೇಕು ಜೆ ಬಿಜೆಪಿ ಕಲರ್ ಓಡಿಸಿದ್ರು ಬೇಡ ಹೆಣ್ಮಕ್ಳದೇ ನಿಮ್ ಶರ್ಟ್ ಕಲರ್ನೆ ಹಾಕ್ಸ್ಬಿಟ್ಟು ಅಲ್ಲಿ ಬೋರ್ಡ್ ಹಾಕಿದಾರಲ್ಲ ಹಾಕಿ ಕೊನೆಗೆ ನಮ್ಮ ಕಾಲದಲ್ಲಿ ಬಸ್ ಓಡಾಡ್ತಾ ಇದೆ ಅಂತ ಸ್ವಲ್ಪ ಗೊತ್ತಾಗ್ಲಿ ಏನ್ರಮ್ಮ ಎಲ್ಲ ನೀವೆಲ್ಲ ಸ್ವಲ್ಪ ಇದಕ್ಕೆ ಒಂದು ಆಗಲಿ ಅವಶ್ಯಕತೆ ಇದೆ ಬಹಳ ಚೆನ್ನಾಗಿ ಇವತ್ತು ಮಾಡ್ತಾ ಇದೆ ಜೊತೆಗೆ ಸುಮಾರು ಎಂಟೊಂಬತ್ತು ಸಾವಿರ ಜನ ಎರಡು ಸಾವಿರ ಜನ ಡ್ರೈವರ್ಸ್ ಎರಡು ಸಾವಿರ ಜನ ಅದಕ್ಕೆ ಸಂಬಂಧಪಟ್ಟಂತ ಯಾರು ಸುಮಾರು ಹತ್ತು ಸಾವಿರ ಜನ ಎಕ್ಸ್ಟ್ರಾ ಆಡ್ ಆಗ್ತಾ ಇದೆ ನಿಮ್ಮ ಇಲಾಖೆಗೆ ಅದು ನಮ್ಮ ಸರ್ಕಾರದ ನಮ್ಮ ಪಕ್ಷದ ಅಲ್ಲಿ ಅತಿ ಹೆಚ್ಚು ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡ್ತೀವಿ ಅಂತೇಳಿ ನಾವು ಹೇಳಿದ್ದೇವೆ ಈಗಾಗಲೇ ಸುಮಾರು ಐವತ್ತೆರಡು ಸಾವಿರ ಜನ ವಿವಿಧ ಇಲಾಖೆಗಳಲ್ಲಿ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡಲಿಕ್ಕೆ ನಮ್ಮ ಸರ್ಕಾರ ಈಗಾಗಲೇ ಕೆ ಎಸ್ ಆರ್ ಟಿ ಸಿ ಇರ್ಬೋದು ಬೇರೆ ಬೇರೆ ಇಲಾಖೆಯಲ್ಲಿ ಎಲ್ಲ ಒಟ್ಟಾರೆ ಎಂಪ್ಲಾಯ್ಮೆಂಟ್ಗಳು ನಡೀಲಿಕ್ಕೆ ಹೊರಟಿದೆ ಸೊ ನಾನು ಬಹಳ ವಿಶೇಷವಾಗಿ ದೊಡ್ಡ ಚರ್ಚೆ ಮಾಡಕ್ಕೆ ಹೋಗೋದಿಲ್ಲ ಒಂದು ಪ್ರೆಸ್ ಕಾನ್ಫರೆನ್ಸ್ ನಾನು ಮುಖ್ಯಮಂತ್ರಿಗಳ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ದೆ ನಾನು ನಿಮ್ಮ ಇಲಾಖೆಯ ಎಲ್ಲ ಸಿಬ್ಬಂದಿಗೂ ಕೂಡ ಈ ಸಂದರ್ಭದಲ್ಲಿ ಬಹಳ ಆಮೇಲೆ ಒಂದು ಬೂನ್ ಇದು ಏನಪ್ಪಾ ಅಂದ್ರೆ ನಾವು ಶಕ್ತಿ ಯೋಜನೆ ತಂದ್ರಿಂದ ದುಡ್ಡು ಕೂಡ ಗೌರ್ಮೆಂಟ್ ನಿಮ್ಗೆ ಹೆಚ್ಚಿಗೆ ರಿಲೀಸ್ ಮಾಡ್ತಾ ಇದೆ ಸೊ ಆಗ ನಿಮ್ಗೇನು ಯಾರ ಮೇಲೂ ಕೂಡ ದೋಷಣೆ ಇಲ್ಲ ಇನ್ನೊಂದು ಕಾರ್ಡ್ ಅನ್ನ ಸ್ವೈಪ್ ಮಾಡೋದ್ ಒಂದು ತರ್ತೀವಿ ಅಂತ ನಮ್ಮ ಮಂತ್ರಿಗಳು ನಮ್ಮ ಹತ್ರ ಹೇಳಿದ್ರು ಯಾರತ್ತಾರೆ ಅವ್ರದ್ದು ಬಸ್ಸಿಗೆ ಎಸ್ ಸ್ವೈಪ್ ಲೆಕ್ಕಾಚಾರ ಇರಬೇಕು ಅಂತೇಳಿ ಒಂದು ಕಾರ್ಡನ್ನು ಕೂಡ ಎಷ್ಟೋ ಮಾಡ್ತೀವಂತೆ ಒಂದು ಒಂದು ಸ್ವೈಪ್ ಎಲೆಕ್ಟ್ರಾನಿಕ್ ಕಾರ್ಡನ್ನ ತಕ್ಷಣ ಅದನ್ನ ಸ್ವೈಪ್ ಮಾಡೋ ಥರ ಈಗ ಹೆಂಗೆ ನೀವು ನಿಮ್ಮ ಆಫೀಸ್ಗೆ ಹೋದ ತಕ್ಷಣ ಏನೋ ಒಂದು ಸ್ವೈಪ್ ಮಾಡೋದು ಹೆಜ್ಜೆ ಕೈ ಇಡೋದು ಏನೋ ಒಂದು ವ್ಯವಸ್ಥೆ ಮಾಡ್ತೀರಿ ಅದೊಂದು ಕಾರ್ಯಕ್ರಮವನ್ನು ಮಾಡಿದ್ರೆ ಲೆಕ್ಕಾಚಾರ ಇರ್ತದೆ ಯಾರು ಎಷ್ಟು ಟ್ರಾವೆಲ್ ಮಾಡಿದ್ದಾರೆ ಎಷ್ಟು ಮಾಡಿದ್ದಾರೆ ಪ್ರತಿಯೊಂದು ಕುಟುಂಬಕ್ಕೂ ಕೂಡ ಇದರಿಂದ ಎಷ್ಟು ತಿಂಗಳಿಗೆ ಲಾಭ ಆಗಿದೆ ವರ್ಷಕ್ಕೆ ಲಾಭ ಆಗಿದೆ ಅಂತೇಳಿ ಒಂದು ಲೆಕ್ಕಾಚಾರ ಇಡಬೇಕಾಗ್ತದೆ ಇದರಲ್ಲಿ ತಾವೆಲ್ಲ ಸೇರಿ ಕಾರ್ಯಮುಕ್ತ ಆಗಬೇಕು ಅಂತ ಹೇಳಿ ನಾನು ರಾಮಲಿಂಗಾರೆಡ್ಡಿ ಅವರ ನೇತೃತ್ವದ ಎಲ್ಲ ಹೊಸ ಚೇರ್ಮನ್ಗಳು ಕೂಡ ಎಲ್ಲ ಡಿಪಾರ್ಟ್ ಬೋರ್ಡ್ಗೂ ಕೂಡ ಆಗಿದ್ದಾರೆ ಸೊ ಒಂದು ದೊಡ್ಡ ರೆವಲ್ಯೂಷನ್ ಆಡಿದೆ ಸರ್ಕಾರದ ಪರವಾಗಿ ನಾನು ಅವರಿಗೆಲ್ಲ ಕೂಡ ಅಭಿನಂದಿಸಿ ತಮಗೂ ಅಭಿನಂದಿಸಿ ಶುಭ ಹಾರೈಸಿ ನಾನು ಮಾತು ಮುಗಿಸ್ತೇನೆ ನಮಸ್ಕಾರ